Hi hello friends, welcome back to my channel. Friends, video ಬಂದು ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ. So one to fifth psychology ಸಂಬಂಧಪಟ್ಟಂಥ ಪ್ರಶ್ನೆಗಳು. ಸೊ ಮೊದಲೇ ನೋಡ್ತಾ ಹೋದಾಗ ವಿಕಾಸದ ಅರ್ಥ ಕೇಳ್ತಾ ಹೋಗ್ತಾರೆ. ಇಲ್ಲಿ ವಿಕಾಸದ ಅರ್ಥ ಅಂದರೆ ನಮ್ಗೆ ಗೊತ್ತಿರುತ್ತೆ, ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆಯನ್ನು ನಾವು ವಿಕಾಸ ಅಂತ ಹೇಳ್ತೀವಿ. ಇದು ವಿಕಾಸ ಅಂತಕ್ಕಂಥದ್ದು ಒಂದು ದಿನಕ್ಕೆ ನಿಂತೋಗುತ್ತ ಅಂಥದ್ದಲ್ಲ, ಅಥವಾ ಒಂದು ಹಂತಕ್ಕೆ ಬಂದು ನಿಂತೋಗುವಂಥದ್ದಲ್ಲ. ಇದು ಕಂಟಿನ್ಯೂಸ್ ಆಗಿ ಸ ಹುಟ್ಟಿನಿಂದ ಸಾಯುವವರೆಗೂ ಇರ್ತಕ್ಕಂಥ ಒಂದು ಬದಲಾವಣೆ. ಸೊ ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆಯನ್ನು ನಾವು ವಿಕಾಸದ ಅರ್ಥ ಅಂತ ಹೇಳ್ತಾ ಹೋಗ್ತೀವಿ. ಸೊ ಇದು ಜೀವನ ಪರ್ಯಂತ ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್, ಆಪ್ಷನ್ ಎರಡು. ನೆಕ್ಸ್ಟ್, ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸಿರುವ ತತ್ವ ಯಾವುದು ಅಂತ ಕೇಳ್ತಾರೆ. ಸೊ ನಮ್ಗೆ ಗೊತ್ತಿದೆ, ಶಿರಪಾದ ಮುಖ ಅಂತ ಹೇಳ್ತೀವಿ. ಫಸ್ಟು ತಲೆ ನಿಲ್ಲುತ್ತೆ, ಮಗು ಹುಟ್ಟಿದಾಗ ನಾವು ನೋಡಿರ್ಬೋದು ತಲೆ ಅಲ್ಲಾಡ್ತಾ ಇರುತ್ತೆ. ಫಸ್ಟ್ ತಲೆ ನಿಲ್ಲೋದು. ಸೊ ಅದಾದಮೇಲೆ ತಲೆಯಿಂದ ಮಿಕ್ಕಿದಂಥ ಪಾರ್ಟ್ಸ್ಗಳು ಅದರ ಒಂದು ಕಂಟ್ರೋಲ್ನ ತಗೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟು, ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಏನೆಂದು ಕರೀತಾ ಅಂತ ಹೇಳ್ತಾರೆ. ಸೊ ಇಲ್ಲೇ ಕೊಟ್ಟಿದ್ದಾರೆ ಸಾಮಾಜಿಕ ರೀತಿ ನೀತಿಗಳು, ಮೌಲ್ಯಗಳನ್ನು ಅಂತ. ಸೊ ಹಾಗಾಗಿ ಸಾಮಾಜೀಕರಣ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸಮಾಜದಲ್ಲಿರ್ತಕ್ಕಂಥ ಮೌಲ್ಯಗಳಾಗಿರ್ಬೋದು, ಆಚಾರ ವಿಚಾರ, ಸಂಪ್ರದಾಯ ಆಗಿರ್ಬೋದು, ಅದನ್ನು ನಾವು ಮೈಗೂಡಿಸ್ಕೊಳ್ತಕ್ಕಂಥದ್ದನ್ನ ಸಾಮಾಜೀಕರಣ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು, ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಂಡಿರುವ ಹೆಸರು ಯಾವುದು ಅಂತ ಕೇಳಿದರೆ, ಸೊ ನಮ್ಗೆ ಗೊತ್ತಿರುತ್ತೆ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತಗಳು ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಒಂದು. ನೆಕ್ಸ್ಟು, ವೈಯಕ್ತಿಕ ಭಿನ್ನತೆಗೆ ಕಾರಣವಾದ ಅಂಶಗಳು ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಇದು ಈಸಿ ಕ್ವಶನು. ಸೊ ಅನುವಂಶೀಯತೆ ಮತ್ತು ಪರಿಸರ ಅಥವಾ ಹೆರಿಡಿ ಜೆನ್ ಜೆನೆಟಿಕ್ಸ್ ಮತ್ತು ಎನ್ವೈರ್ನಮೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಆನ್ಸರ್ ಬಂದು ಅನುವಂಶೀಯತೆ ಮತ್ತು ಪರಿಸರ is the right answer. Next, ಕೆಳಕಂಡ ಈ ಮನೋವಿಜ್ಞಾನಿ ರೂಪಿಸಿರುವ ಏಳು ಬುದ್ಧಿಶಕ್ತಿಗಳಲ್ಲಿ ಸಂವೇಗಾತ್ಮಕ ಬುದ್ಧಿಶಕ್ತಿ ಒಂದು ಅಂಶವಾಗಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಗಾರ್ಡನರ್. ನೆಕ್ಸ್ಟ್, ಮಾನಸಿಕ ವಯಸ್ಸು ಎಂ ಎ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? ಮೆಂಟಲ್ ಏಜ್ ಏನಿದೆ, ಸೊ ಅದನ್ನು ಪರಿಕಲ್ಪನೆ ಕೊಟ್ಟರು ಬೀನೆ ಅವರು. ನೆಕ್ಸ್ಟ್, ಒಬ್ಬ ಐದು ವರ್ಷ ವಯಸ್ಸಿನ ಬಾಲಕಿಯ ಮಾನಸಿಕ ವಯಸ್ಸು ಆರು ಆಗಿದ್ದರೆ ಈಗ ಬು ಆಕೆಯ ಬುದ್ಧಿ ಸೂಚ್ಯಂಕ ಏನು ಅಂತ ಕೇಳಿದರೆ, ಸೊ ನಮಗೆ ಫಾರ್ಮುಲಾ ಗೊತ್ತಿದೆ, I Q is equal to M A by C A into hundred ಅಂತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ಎಮ್ ಎ ಬಂದು ಮೆಂಟಲ್ ಏಜ್ ಅಂತಕ್ಕಂಥದ್ದು. ಮೆಂಟಲ್ ಏಜ್ ಬಂದು ಐದು ವರ್ಷ, ಸಾರಿ ಮೆಂಟಲ್ ಮಾನಸಿಕ ವಯಸ್ಸು ಬಂದು ಆರು ವರ್ಷ ಆ್ಯಂಡ್ ಅದರ ವಯಸ್ಸು ಬಂದು ಐದು ವರ್ಷ. ಸೊ ಇಂಟು ಹಂಡ್ರೆಡ್ ನಾವು ಮಾಡ್ತಾ ಹೋದಾಗ ಐದು ಒಂದ ಐದೇಳ ಹತ್ತು, ಸೊ ಆರೇಳ ಹನ್ನೆರಡು, ನೂರ ಇಪ್ಪತ್ತು, ಆನ್ಸರ್ ನೂರಿಪ್ಪತ್ತು. ನೆಕ್ಸ್ಟು, ಸೃಜನಶೀಲ ಮಗುವಿನ ಪ್ರಮುಖ ಲಕ್ಷಣಗಳು ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಹೊಸತನ ಮತ್ತು ಸ್ವಂತಿಕೆ. ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದೇ ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಾಗಿದ್ದು, ಇದನ್ನು ನೀಡಿದವರು ಎರಿಕ್ ಎರಿಕ್ಸನ್ ಅಂತಕ್ಕಂಥವ್ರು. ವಿದ್ಯಾರ್ಥಿಗಳ ವೈಯಕ್ತಿಕ ವಿಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು ಏನು ಮಾಡಬೇಕಂತಂದರೆ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡ್ಕೊಳ್ಬೇಕು ಮತ್ತು ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯತೆಗೆ ತಕ್ಕಂತೆ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಹೊಂದಿರ್ ಹೊಂದಿರಬೇಕಾಗುತ್ತೆ. ಸೊ ಆನ್ಸರು ಆಪ್ಷನ್ ನಾಲ್ಕು. ಆ್ಯಂಡ್ ನೆಕ್ಸ್ಟ್, ಕೆಳಕಂಡ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿ ಅಲ್ಲ ಅಂತ ಕೇಳಿದರೆ, ಸೊ ಇದ್ರಲ್ಲಿ ಬರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳು, ಮೌಖಿಕ ಪರೀಕ್ಷೆಗಳು ಮತ್ತು ಪ್ರಾಜೆಕ್ಟ್ಗಳು ಬರ್ತಾ ಹೋಗುತ್ತೆ. ಯಾವುದು ಅಲ್ಲ ಅಂತ ಕೇಳಿದ್ರಿಂದ ಆನ್ಸರ್ ಬಂದು ಸಂಭಾಷಣೆ ಕೌಶಲಗಳು.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು ಏನಂತ ಹೇಳಿದರೆ, ಸೊ ಇಲ್ಲಿ ಆನ್ಸರ್ ಬಂದು ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಹೋಗ್ತೀವಿ. ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸ್ತಕ್ಕಂಥದ್ದು ಯಾವ ಟೈಮಲ್ಲಿ ಅಂತ ಹೇಳಿದರೆ, ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚೋದಕ್ಕೋಸ್ಕರ ಈ ಒಂದು ನೈದಾನಿಕ ಪರೀಕ್ಷೆಗಳನ್ನು ಶಾಲೆಗಳಲ್ಲಿ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಅಂಗವಿಕಲ ಮಕ್ಕಳಿಗೆ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೆ ಎಂದು ಕರೀತಾರೆ ಅಂತ ಹೇಳ್ತಾರೆ. ಸೊ ಆಲ್ಮೋಸ್ಟ್ ಅಲ್ಲೂ ಅಂಗವಿಕಲ ಮಕ್ಕಳನ್ನು ನಾವು ವಿಶೇಷ ಮಕ್ಕಳು ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಆನ್ಸರ್ ಬಂದು ವಿಶೇಷ ಶಿಕ್ಷಣ. ಆ್ಯಂಡ್ ನೆಕ್ಸ್ಟ್ ಪೂರ್ವ ಪ್ರಾಥಮಿಕ ಶಿಕ್ಷಣ ಕುರಿತು ಮರಿಯಾ ಮಾಂಟೆಸರಿ ಮಾಡಿರುವ ಸಾಧನೆ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಹೇಳಿದರೆ ಆನ್ಸರ್ ಬಂದು ಫ್ರೋಬೆಲ್. ತನ್ನ ತಮ್ಮ ಅಥವಾ ತಂಗಿ ಬಗ್ಗೆ ಮಾತ್ಸರ್ಯ ಹೊಂದಿರುವ ಹಿರಿಯ ಮಗು ತನ್ನ ತಂದೆ ತಾಯಿಯರ ಗಮನ ಸೆಳೆಯಲು ಬೆರಳು ಚೀಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳುವುದು ಮುಂತಾದ ಎಳೆಯ ವಯಸ್ಸಿನ ಮಕ್ಕಳ ನಡವಳಿಕೆಯನ್ನು ಪ್ರದರ್ಶಿಸುತ್ತದೆ. ಇಂತಹ ಲಕ್ಷಣಗಳ ರಕ್ಷಣಾ ತಂತ್ರವು ಪ್ರತಿಗಮನ, ಆಪ್ಷನ್ ಮೂರು. ಒಂದು ಮಗು ಹದಿನಾರು ಮತ್ತು ಅರವತ್ತೊಂದರ ನಡುವೆ, ಬಿ ಮತ್ತು ಡಿ ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾಗುತ್ತದೆ. ಆ ಮಗುವಿನಲ್ಲಿರಬಹುದಾದ ನ್ಯೂನತೆ ಅಥವಾ ದೋಷ ಯಾವುದು ಅಂತ ಕೇಳಿದರೆ ಇಲ್ಲಿ ಆನ್ಸರ್ ಬಂದು ಕಲಿಕಾ ನ್ಯೂನತೆ. ಪರಿಣಾಮಕಾರಿ ಕಲಿಕೆಗೆ ಪೂರಕವಾದ ಅಂಶಗಳು ಯಾವುದು ಅಂತ ಕೇಳಿದರೆ ಆರೋಗ್ಯ, ಪ್ರೇರಣೆ, ಕಲಿಯಬೇಕೆಂಬ ಹಂಬಲ. ಸೊ ಈ ಮೂರಿದ್ರೂ ಸಹ ಇದ್ರೇ ಮಕ್ಕಳು ಕಲಿಯೋದಕ್ಕೆ ಸಹಾಯಕ ಆಗೋದು. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ನಾಲ್ಕು. ಜ್ಞಾನಾತ್ಮಕ ಬೆಳವಣಿಗೆಯನ್ನು ಹೀಗೂ ಕರೀತಾರೆ ಅಂತ ಹೇಳಿದರೆ, ಸೊ ಜ್ಞಾನ ಜ್ಞಾನ ಅಂತ ಹೇಳಿದರೆ ಬುದ್ಧಿ, ಸೊ ಬೌದ್ಧಿಕ ಬೆಳವಣಿಗೆ ಅಂತ ಸಹ ಹೇಳ್ತಾ ಹೋಗ್ತೀವಿ. ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿದ್ದ ಹಿಂದುಳಿದಿದ್ದಾಗ ಶಿಕ್ಷಕನಾದವನು ಕೈಗೊಳ್ಳಬೇಕಾದ ಕ್ರಮ ಏನು ಅಂತ ಕೇಳಿದರೆ, ಸೊ ಫಸ್ಟ್ ಅವನು ಆ ಒಂದು ಹಿಂದುಳಿಯೋದಕ್ಕೆ ಕಾರಣ ಏನು ಅಂತ ಪತ್ತೆ ಹಚ್ಚಿ ಕಾರಣ ಹುಡುಕಿ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಮೇಯ್ನ್ ಆಗುತ್ತೆ. ಇನ್ನು ಮುಕ್ ಮಿಕ್ಕಿರ್ತಕ್ಕಂಥ ಆಪ್ಷನ್ಸ್ಗಳೇನಿದೆ, ಹೆಚ್ಚು ಮನೆಗೆ ಮನೆಗೆಲಸ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮನೆ ಪಾಠ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಹೆಚ್ಚು ವಿಶೇಷ ಗಮನವನ್ನು ಕೊಟ್ಟು ಬೋಧನೆ ಮಾಡ್ತಕ್ಕಂಥ ಇದೆಲ್ಲ ಓಕೆ. ಬಟ್ ಅದಕ್ಕಿಂತ ಮೇಯ್ನಾಗಿ ಆ ಒಂದು ಸಮಸ್ಯೆಯನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನು ಕೊಡಬೇಕಾಗಿರೋದು ಸೂಕ್ತ. ವಿಕಾಸ ಕಾರ್ಯಗಳು ಎಂಬ ಪರಿಕಲ್ಪನೆ ಮೊದಲು ಪರಿಚಯಿಸಿದವರು ಯಾರು ಅಂದರೆ ರಾಬರ್ಟ್ ಹ್ಯಾವಿಂಗ್ಸ್ ಹರ್ಸ್ಟ್ ಅಂತಕ್ಕಂಥವ್ರು. ಡೇನಿಯಲ್ ಗೋಲೆಮನ್ ಈ ಪರಿ ಪರಿಕಲ್ಪನೆಯನ್ನು ಪ್ರಸಿದ್ಧಗೊಳಿಸಿದವರು ಯಾರು ಅಂತ ಕೇಳಿದರೆ ಸಂವೇಗನ ಸಂವೇದನಾತ್ಮಕ ಬುದ್ಧಿಶಕ್ತಿಯನ್ನು ಡೇನಿಯಲ್ ಗೋಲೆಮನ್ ಅವರು ಪರಿಚಯಿಸ್ತಾರೆ. ನೆಕ್ಸ್ಟ್ ಕೆಳಕಂಡ ಯಾವ ಪರೀಕ್ಷೆಯಲ್ಲಿ ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಪ್ರಕ್ಷೇಪಣ ಪರೀಕ್ಷೆಗಳು. ನೆಕ್ಸ್ಟು ಸಂಚಾರಿ ಸಂಕೇತಗಳ ಪಾಲನೆಯು ಸಂಬಂಧಪಟ್ಟಿರುವುದು ಅನುಬಂಧಿತ ಕಲಿಕೆಗೆ, ಆಪ್ಷನ್ ಒಂದೇನಿದೆ, ಸೊ ಅನುಬಂಧಿತ ಕಲಿಕೆಗೆ. ನೆಕ್ಸ್ಟ್ ಒಳಗೊಳ್ಳುವ ಶಿಕ್ಷಣದ ಪ್ರಮುಖ ಉದ್ದೇಶ ಏನಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿಶೇಷ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಪ್ರತಿಭಾವಂತ ಮಕ್ಕಳ ಅಗತ್ಯತೆಗಳನ್ನು ಪೂರೈಸುವುದು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಅಗತ್ಯತೆಗಳನ್ನು ಪೂರೈಸ್ತಕ್ಕಂಥ ಮೂರು ಸಹ ಆನ್ಸರ್ ಆಗ್ತಾ ಹೋಗುತ್ತೆ. ಹಾಗಾಗಿ ಆನ್ಸರು ನಾಲ್ಕು. ವಾರ್ಷಿಕ ಪರೀಕ್ಷೆಗಳನ್ನು ನಡೆಸುವುದು ಕಲಿಕೆಯ ಮೌಲ್ಯಮಾಪನವನ್ನು ಮಾಡೋದಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಮೂರು. ಒಬ್ಬ ಶಿಕ್ಷಕನಾದವನು ಸಂಪನ್ಮೂಲ ಭರಿತನಾಗಿರಬೇಕು ಅಂದರೆ ಅವನು ಏನಾಗಿರಬೇಕು? ಆತನು ಸಾಕಷ್ಟು ಜ್ಞಾನ ಹಾಗೂ ಕೌಶಲ್ಯಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳ ಅವಶ್ಯಕತೆಗಳನ್ನು ಪೂರೈಸಲು ಸಾಧ್ಯವಾಗಬೇಕು. ನೆಕ್ಸ್ಟು ಎಂಬತ್ತೊಂಬತ್ತನೇ ಕ್ವಶನು, ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಯಾವ ತಂತ್ರವನ್ನು ಅನುಸರಿಸಬೇಕು ಅಂತ ಕೊಟ್ಟಿದ್ದಾರೆ. ಪಾಠ ಬೋಧನೆ ಆರಂಭದಲ್ಲಿ ಸೂಕ್ತ ಪೀಠಿಕೆಯನ್ನು ಕೊಡ್ತಕ್ಕಂಥದ್ದು, ಉದಾಹರಣೆಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಪ್ರೋತ್ಸಾಹಿಸ ಪ್ರೋತ್ಸಾಹಿಸತಕ್ಕಂಥದ್ದು ಎಲ್ಲ ಆನ್ಸರ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಮೇಲಿನ ಎಲ್ಲವೂ. ನೆಕ್ಸ್ಟು ಕೆಳಕಂಡ ಯಾವ ಪ್ರೇರಣೆಗಳನ್ನು ಪ್ರಾಥಮಿಕ ಪ್ರೇರಣೆ ಪ್ರೇರಣೆಗಳೆಂದು ಪರಿಗಣಿಸಲಾಗಿದೆ ಅಂತ ಕೇಳಿದರೆ ಆನ್ಸರ್ ಬಂದು ಶಾರೀರಿಕ ಪ್ರೇರಣೆಗಳು, ಆಪ್ಷನ್ ಒಂದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ. Thank you for watching.